ஏய், நவுறாண்டே, சவுண்ட ஏத்து, தேவா வாராண்டே. ஏய், கேள்றாண்டே, கேள்வி கேட்டு உசுர வாங்காதே. எங்க வேணா கேட்டுக்கோ. ஏய், நவுறாண்டே, சவுண்ட ஏத்து, தேவா வாராண்டே.
ಶಿಡ್ಲಘಟ್ಟ ನಗರದ ಆಹಾರ ಪ್ರಿಯರಿಗಾಗಿ ಶುಚಿ ಮತ್ತು ರುಚಿ ಎರಡಕ್ಕೂ ಸೈ ಎನಿಸಿಕೊಂಡಿರುವ ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಹೋಟೆಲ್ ಇದೀಗ ಎಲ್ಲೆಡೆ ಭಾರಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಅದ್ಯಾವುದಪ್ಪ ಆ ಹೋಟೆಲ್ ಅಂತೀರಾ? ಅದು ಬೇರೆ ಯಾವುದೂ ಅಲ್ಲ, ಶಿಡ್ಲಘಟ್ಟ ನಗರದ ಮಯೂರ ಸರ್ಕಲ್ ಬಳಿ ಇರುವ ಮೀಶೂಸ್ ದರ್ಬಾರ್. ಇಲ್ಲಿ ಒಮ್ಮೆ ಊಟ ಮಾಡಿದ್ರೆ ಪದೇ ಪದೇ ಅದೇ ಹೋಟೆಲ್ಗೆ ಊಟಕ್ಕೆ ಹೋಗ್ಬೇಕು ಅಂತ ಅನ್ಸೋದ್ರಲ್ಲಿ ಸಂಶಯವೇ ಇಲ್ಲ. ಕಳೆದ ಒಂದು ವರ್ಷದಿಂದ ಆಹಾರ ಪ್ರಿಯರಿಗೆ ಶುಚಿ ರುಚಿಯಾದ ಆಹಾರವನ್ನು ಒದಗಿಸುತ್ತಿರುವ ಮೀಶೂಸ್ ದರ್ಬಾರ್ ಇದೀಗ ಒಂದನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಭರ್ಜರಿ ಆಫರ್ ನೀಡಿದೆ. ಒಂದು ಚಿಕನ್ ಫ್ರೈಡ್ ರೈಸ್ ಕೊಂಡರೆ ಮತ್ತೊಂದು chicken fried rice, egg fried rice ಕೊಂಡರೆ ಮತ್ತೊಂದು ಎಗ್ ಫ್ರೈಡ್ ರೈಸ್ ಹಾಗೂ ಒಂದು ಫಿಶ್ ಫ್ರೈ ಕೊಂಡರೆ ಮತ್ತೊಂದು ಫಿಶ್ ಫ್ರೈ ಉಚಿತ. ಇನ್ನು ಕೇವಲ 300 ರೂಪಾಯಿಗೆ ಫುಲ್ ಗ್ರಿಲ್ ಚಿಕನ್ ಆಫರ್ ಅನ್ನ ಕೊಟ್ಟು ಗ್ರಾಹಕರನ್ನ ತನ್ನತ್ತ ಆಕರ್ಷಿಸೋದ್ರಲ್ಲೂ ಸಹ ಸೈ ಎನಿಸಿಕೊಂಡಿದೆ. ಶಿಡ್ಲಘಟ್ಟ ನಗರದ ಮಯೂರ ಸರ್ಕಲ್ನಲ್ಲಿರುವ ಮಿಶೂಸ್ ದರ್ಬಾರ್ ಹೋಟೆಲ್ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 12 ಗಂಟೆಯವರೆಗೂ ಗ್ರಾಹಕರಿಗಾಗಿ ತೆರೆದಿರುತ್ತದೆ. ಅಲ್ಲದೆ ಓಪನ್ ಕಿಚನ್ನಲ್ಲಿ ಆಹಾರ ತಯಾರಿಸುತ್ತಿದ್ದು, ಕೃತಕ ಪದಾರ್ಥಗಳನ್ನು ಬಳಸದೆ ನೈಸರ್ಗಿಕ ಪದಾರ್ಥಗಳನ್ನು ಬಳಸಿ ಅಡುಗೆ ತಯಾರಿಸಿ ಗ್ರಾಹಕರಿಗೆ ಉಣಬಡಿಸುತ್ತಿದ್ದು, ಇದರಿಂದ ಮತ್ತಷ್ಟು ಖ್ಯಾತಿಗೊಳಿಸಿದೆ ಅಂತಲೇ ಹೇಳಬಹುದು. ಈ ಹೋಟೆಲ್ಗೆ ಬರುವ ಗ್ರಾಹಕರು ಸಹ ಇಲ್ಲಿನ ಆಹಾರ ಪದಾರ್ಥಗಳ ಬಗ್ಗೆ ಉತ್ತಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ಈಗ ಆಕ್ಚುಲಿ ನಂದು ಇದು ಸೆಕೆಂಡ್ ಟೈಮ್. ಆಕ್ಚುಲಿ ಊಟ ತುಂಬಾ ಚೆನ್ನಾಗಿದೆ. ಟೇಸ್ಟ್ ವೈಸ್ ಅಂತೂ ತುಂಬಾ ಗುಡ್. ಊಟ ಚೆನ್ನಾಗಿದೆ. ಮಧ್ಯಾಹ್ನದ ಊಟಕ್ಕೆ ಯಾವಾಗ್ಲಾದ್ರೂ ಕೆಲಸದ ನಿಯಮತೆ ಇದ್ದಾಗ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ. ಊಟ ವೈಸ್ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತಾರೆ. ನೀಟ್ನೆಸ್ ಇರ್ಬೋದು, ಕ್ವಾಂಟಿಟಿ ಕ್ವಾಲಿಟಿ ಎರಡೂ ಮೇಂಟೈನ್ ಮಾಡ್ತಾರೆ. ಸೊ ಅದರಿಂದ ಊಟ ಮಾಡೋದಕ್ಕೆ ಇಲ್ಲಿ ಬರೋದಕ್ಕೆ ನಮಗೂ ಒಂಥರ ಇಷ್ಟ.
ಸರ್, ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಓನರ್ ಕೂಡ ಸ್ಪಂದನೆ. ಇಲ್ಲಿ ಊಟ ಮಾಡೋದಕ್ಕೆ ನಾನು ಇನ್ ಟೈಮ್ ಸಪ್ಲೈ ಆಗ್ಬೋದು, ಏನೇ ಆಗ್ಬೋದು, ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಊಟ ಅಂತೂ ತುಂಬಾ ಚೆನ್ನಾಗೈತೆ. ನಮ್ಮ ಮನೆ ಊಟ ಹೆಂಗೈತೆ ಅದೇ ಟೈಪ್ ಐತೆ. ಯಾವುದೇ ರೀತಿ ಬೇರೆ ರೀತಿ ಕಾಣಿಸಿಲ್ಲ. ನಮ್ಮ ಶಿಡ್ಲಘಟ್ಟದಲ್ಲಿ ಹೇಳ್ಬೇಕಂದ್ರೆ ಒಳ್ಳೆ ನಾನ್ ವೆಜ್ ಊಟ ಅಂದ್ರೆ ಮತ್ತು ವೆಜ್ ಊಟ ಎರಡೂ ಇಲ್ಲಿ ಸಿಗುತ್ತೆ ನಮ್ಗೆ. ಓನರ್ ಕೂಡ ಒಳ್ಳೆ ಸ್ಪಂದನೆ ಕೊಡ್ತಾರೆ. ಸಪ್ಲೈ ಕೂಡ ಅಷ್ಟೇ ಒಳ್ಳೇದಾಗೈತೆ. ರೇಟ್ ಕೂಡ ಏನು ಒಳ್ಳೆ ರೇಟ್ನಲ್ಲಿ ಸಿಗ್ತೈತೆ. ಯಾವ್ದು ದುಬಾರಿ ರೇಟ್ ಇಲ್ಲ.
ಸರ್, ನಾನು ಇದೇ ಊರಿನ ಆರ್ಐ ಕೆಲಸ ಮಾಡ್ತಾ ಇದ್ದೀನಿ. ಆಗಾಗ ಊಟಕ್ಕೆ ಬರ್ತೀವಿ. ಇಲ್ಲಿ ಬಹಳ ಇಷ್ಟ ಆಯ್ತು ನಮಗೆ ಊಟ. ಎಸ್ಪೆಷಲಿ ಮಟನ್ ಬಿರಿಯಾನಿ ಬಹಳ ಚೆನ್ನಾಗಿದೆ. ಹಾಗೂ ಇಲ್ಲಿ ಬಂದಾಗ ಇಲ್ಲಿನ ಹೈಜೀನು ಇದೆಲ್ಲ ನೋಡಿದ್ರೆ ಬಹಳ ಚೆನ್ನಾಗಿದೆ ಹೈಜೀನು. ಯಾಕಂದ್ರೆ ಬೇರೆ ಕಡೆ ಹೋದ್ರೆ ಸ್ವಲ್ಪ ಹೈಜೀನ್ ಇಲ್ಲ, ಆ ತರ ಇರುತ್ತೆ. ಬಟ್ ಇಲ್ಲಿ ಇವರ ಹೈಜೀನ್ ಎಲ್ಲ ಮೇಂಟೈನ್ ಮಾಡೋದ್ರಲ್ಲಿ ಎಲ್ಲ ಓಪನ್ ಆಗಿ ಇದ್ ಮಾಡಿದ್ದಾರೆ. ಯಾರೇ ಬಂದು ಚೆಕ್ ಮಾಡ್ಬೋದು. ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಎಲ್ಲ ಬಂದು ಚೆಕ್ ಮಾಡ್ತಾ ಇದ್ದಾರೆ. ಒಳ್ಳೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಹಾಗೂ ಇದು ಟ್ರೇಡ್ ಲೈಸೆನ್ಸ್ ಆಗ್ಲಿ ಏನಾಗ್ಲಿ ಅವರು ಆನ್ ಟೈಮ್ ಬಂದು ಕಟ್ಕೊಂಡು, ಅದು ಅವರು ಎಲ್ಲದರಲ್ಲೂ ಸರ್ಕಾರಿದಲ್ಲೂ ಸರಿಯಾಗಿದ್ದಾರೆ. ಹಾಗೂ ಊಟನೂ ಇಲ್ಲಿ ಬಹಳ ಚೆನ್ನಾಗಿದೆ ಸರ್. ಯಾರಾದ್ರೂ ಬಂದು ಇಲ್ಲಿ ಊಟ ಮಾಡಕ್ಕೆ ಒಳ್ಳೆ ಅನುಕೂಲ ಇದೆ, ಬಂದು ಊಟ ಮಾಡ್ಬೋದು ಸರ್.
ಸರ್, ಒಂದು ವರ್ಷದಿಂದ ನಾವು ಇಲ್ಲಿ ಕಸ್ಟಮರು. ವೆಜ್ಜಲ್ಲಿ ಆಫರ್ಗಳು ಕೊಟ್ಟಿದ್ದಾರೆ. ಊಟ ಮಾತ್ರ ಇಲ್ಲಿ ಬೋಟಿ ಮತ್ತು ರೋಟಿ, ಪಾಯ, ಬಿರಿಯಾನಿ ಸೂಪರ್, ಎಲ್ಲ ಥರದ ತಿಂಡಿಗಳೆಲ್ಲ ಇಲ್ಲಿ ಸೂಪರ್ ಆಗಿರ್ತದೆ, ಚೆನ್ನಾಗಿರ್ತದೆ. ಒಂದು ವರ್ಷದಿಂದ ನಾವಿಲ್ಲಿ ಈ ಕಡೆ ವೀಕ್ಷಣೆ ಮಾಡ್ತಾ ಇದ್ದೀವಿ. ಇಲ್ಲಿ ರೆಗ್ಯುಲರ್ ಕಸ್ಟಮರ್ಸ್. ಪ್ರತಿಯೊಂದು ಐಟಮ್ಗೂ ಏನು ಹೆಸರಿಟ್ಟಂಗಿಲ್ಲ, ಪ್ರತಿಯೊಂದು ಚೆನ್ನಾಗಿರ್ತದೆ. ಸುಮಾರು ಸಾರಿ ಫುಲ್ ನೀಟ್ನೆಸ್ಸು ಹಂಗೆ ಐತೆ ಹೋಟ್ಲಿದು. ಫುಡ್ಡು ಚೆನ್ನಾಗಿರ್ತದೆ. ಒಂದ್ಸಲಿ ಬಂದು ಟೇಸ್ಟ್ ಮಾಡಿದ್ರೆ ಕಸ್ಟಮರ್ಗೆ ಆಮೇಲೆ ಗೊತ್ತಾಗ್ತದೆ. ನಾಳೆ ಅವರೇ ಬರ್ಬೇಕು, ಬಂದು ರುಚಿ ನೋಡ್ಬೇಕು. ರುಚಿ ನೋಡಿದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ.
ಮಾಶಲ್ಲ, ತುಂಬಾ ಚೆನ್ನಾಗಿದೆ. ನಾವ್ ಬೆಂಗಳೂರಿಂದ ಬಂದಿದ್ದೀವಿ ಇಲ್ಲಿ ತಿನ್ನಕ್ಕೆ. ಬೆಂಗಳೂರಿಂದ ಬಂದಿದ್ದೀವಿ ತಿನ್ನಕ್ಕೆ. ಮಾಶಲ್ಲ, ತುಂಬಾ ಚೆನ್ನಾಗಿದೆ. ಮೀಶೋ ದರ್ಬಾರ್ ಚೆನ್ನಾಗಿದೆ. ಊಟ ಎಲ್ಲ ಚೆನ್ನಾಗಿದೆ. ತುಂಬಾ ತುಂಬಾ ಚೆನ್ನಾಗಿದೆ. ಮಾಶಲ್ಲ, ನೈಸ್ ವ್ಯೂ ಕೊಡಿ ಎಲ್ಲಾರು. ಚೆನ್ನಾಗಿದೆ. Good, good, keep it up.
ಎಲ್ಲ ಚೆನ್ನಾಗಿದೆ. ಇಲ್ಲಿ ಐಟಮ್ ಬಿರಿಯಾನಿ, ಶವರ್ಮಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ನೋಡಿ, ತಿಂದು ನೋಡಿ. ನೀಟ್ನೆಸ್ಗೆ 10 ಔಟ್ ಆಫ್ 10 ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಇದು.
Taste is very nice. We are here from Bangalore. Everything is very good. Ambience is very good and cleanliness is there. Service also is good.
Taste is very delicious and the hotel is very clean.
Shawarma बहुत अच्छा है, बिरयानी भी बहुत अच्छी है। नीटनेस तो बहुत बहुत अच्छा है नीटनेस। सभी आपको ट्राई करो एक बार, टेस्ट बहुत अच्छा है।
ಈಗಾಗಲೇ ಬೆಂಗಳೂರು ನಗರ ಹಾಗೂ ಸುತ್ತಮುತ್ತಲು ಆರು ಶಾಖೆಗಳನ್ನು ಹೊಂದಿದ್ದು, ಶಿಡ್ಲಘಟ್ಟದಲ್ಲಿ ತನ್ನ ಏಳನೇ ಶಾಖೆಯಲ್ಲಿಯೂ ಸಹ ಹೆಸರುವಾಸಿಯಾಗಿದೆ. ಇದು ಚಿಂತಾಮಣಿ ನಗರಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿಯೇ ಇರುವ ಕಾರಣ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 12 ಗಂಟೆಯವರೆಗೂ ಸದಾ ಗ್ರಾಹಕರಿಂದ ತುಂಬಿ ತುಳುಕುತ್ತಿರುತ್ತದೆ. ಒಮ್ಮೆ ನೀವು ಭೇಟಿ ನೀಡಿ, ನಿಮ್ಮವರನ್ನು ಕರೆತನ್ನಿ, ನಿಮಗಿಷ್ಟವಾದ ಆಹಾರವನ್ನ ಸೇವಿಸಿರಿ.
ಚಿಕನ್ ಬಿರಿಯಾನಿ ಎಲ್ಲ, non veg around 35 items ಇದೆ. ವೆಜ್ ಅಲ್ಲಿ ಒಂದು 10 to 15 item veg ಅಲ್ಲಿ ಇದೆ ಸರ್. ಏನಾದ್ರೂ ಬಂದು ನೀವು ಮೊದಲು ಟೇಸ್ಟ್ ಮಾಡಿ, ಆಮೇಲೆ ನೀವೇ ಡಿಸೈಡ್ ಮಾಡಿ ಸರ್ ಬಂದು. ಸರ್, ನಾವು ಆರ್ಟಿಫಿಷಿಯಲ್ ಏನು ಯೂಸ್ ಮಾಡೋದಿಲ್ಲ. ನಮ್ ಚಿಕನ್ ಚೆಕ್ ಮಾಡ್ಕೊಳ್ಳಿ ಹೋಗ್ಬಿಟ್ಟು. ಎಲ್ಲ ಪುಡಿ ಫುಡ್ ಲೈಸೆನ್ಸ್ ಎಲ್ಲ ಬಂದ್ಬಿಟ್ಟು ಚೆಕ್ ಮಾಡ್ಕೊಂಡೆ ನಮಗೆ ಸರ್ಟಿಫೈಡ್ ಕೊಟ್ಟಿರೋ ಸರ್. ನಾವು ಕಲರ್ ಮತ್ತು ಅದು ಟೇಸ್ಟಿಂಗ್ ಪೌಡ್ರು ಅದು ನಾವು ಯಾವ್ದು ಹಾಕೋದಿಲ್ಲ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಓಪನ್ ಕಿಚನ್ ಇರೋದು ನಮ್ದು. ನಾವು ಅದಕ್ಕೋಸ್ಕರ ಒಳಗಡೆ ಇಟ್ಬಿಟ್ಟು ಏನು ನಾವು ಆ ತರ ಈ ತರ ಅಂತ ಯಾವ್ದು ಇದು ಮಾಡೋದಿಲ್ಲ. ನಾವು ಓಪನ್ ಆಗಿದೆ ಕಿಚನ್ ನಮ್ದು. You can go check and proceed. ನೀವೇ ಹೋಗ್ಬೋದು, ಚೆಕ್ ಮಾಡಿ ಏನೇನು ಹಾಕ್ತೀವಿ ನಾವು, ಹಿಂಗೆ ಹಾಕ್ತೀವಿ, ಆಮೇಲೆ ನೀವೇ ಡಿಸೈಡ್ ಮಾಡಿ ಸರ್. ನಮ್ಮ ಹೋಟೆಲ್ ಸ್ಪೆಷಲ್ ಫಿಶ್ ಇದೆ, ಅದು chicken fried rice, egg fried rice, chicken biryani, mutton biryani, ಆಮೇಲೆ ಕಾಲ್ ಸೂಪ್. ಬೆಳಿಗ್ಗೆ ಟೈಮ್ ಬಂದ್ರೆ ಕಾಲ್ ಸೂಪ್ ಸಿಗುತ್ತೆ, ಮಟನ್ ಬೋಟಿ, ಕಾಲ್ ಸೂಪ್ ಎಲ್ಲ ಎಲ್ಲ ಗ್ರೇವಿ ಎಲ್ಲ ತುಂಬಾ ಐಟಮ್ ಇದೆ. ಏನು ಹೇಳಕ್ಕಾಗಲ್ಲ, ಎಲ್ಲ ಫೇಮಸ್ ಐಟಮ್ ನಮ್ದು ಸರ್. ನಾವು ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 11 ಗಂಟೆ, 12 ಗಂಟೆವರೆಗೂ ನಾವು ಅವೈಲೇಬಲ್ ಇರ್ತೀವಿ ಸರ್ ನಾವು ಇಲ್ಲಿ.